ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಪ್ರತಿಯೊಬ್ರು ಗ್ಯಾರಂಟಿ ಸರ್ಕಾರ ಅಂತ ಕರಿತೀವಿ ರಾಜ್ಯ ಸರ್ಕಾರವನ್ನ. ಯಾಕಂದ್ರೆ ಇವ್ರು ಕೊಡುವಂತಹ ಗ್ಯಾರಂಟಿ ಯೋಜನೆಗಳು ಜನರ ಬದುಕಲ್ಲಿ ಏನೋ ಒಂದು ಬದಲಾವಣೆ ತರ್ತಾ ಇದ್ದಾವೆ ಅಂತ. ಈ ನಮ್ಮ ರಾಜ್ಯ ಅಲ್ಲದೆ ಒಂದಿಷ್ಟು ರಾಜ್ಯಗಳಲ್ಲಿ ಮೊದಲಿನಿಂದಲೂ ಕೂಡ ಅಕ್ಕಿಯನ್ನ ಪಡಿತರ ಚೀಟಿಯ ಮೂಲಕ ಬಡತನ ರೇಖೆಗಿಂತ ಕೆಳಗಡೆ ಇರುವವರನ್ನ ಗುರುತಿಸಿ ಅವರಿಗೆ ಪಡಿತರ ಅಕ್ಕಿಯನ್ನ ನೀಡಲಾಗ್ತದೆ. ಆ ಅಕ್ಕಿ ನೀಡುವ ಉದ್ದೇಶ ಸ್ಪಷ್ಟ ಏನಂದ್ರೆ, ಬಡವರಿಗೆ ಸರಿಯಾಗಿ ಅನ್ನ ಸಿಗ್ಬೇಕು, ಹಸಿವಿನಿಂದ ಯಾರು ಕೂಡ ಬರಬಾರ್ದು, ಭಾರತದಲ್ಲಿರುವಂತವರಿಗೆ ಸರಿಯಾದ ಸಮಯಕ್ಕೆ ಊಟ ಸಿಗಬೇಕು ಅಂತ ಅಕ್ಕಿಯನ್ನ ಒಂದಿಷ್ಟು ಸರ್ಕಾರಗಳು ಇಂಟ್ರಡ್ಯೂಸ್ ಮಾಡಿದ್ವು. ಆದ್ರೆ ಇವತ್ತು ನಾವು ಹೇಳುವಂತ ಈ ಒಂದು ಸ್ಟೋರಿಯನ್ನ ಕೇಳಿದ ಮೇಲೆ ನಿಜಕ್ಕೂ ನಿಮ್ ರಕ್ತ ಕುದಿಯುತ್ತೆ. ಯಾಕಂದ್ರೆ ಬಡವರಿಗಾಗಿ ನೀಡುವ ಅನ್ನದ ಅಕ್ಕಿ ಇವತ್ತು ಯಾರ ಪಾಲಾಗ್ತಾ ಇದೆ? ಇವತ್ತು ನಾನು ಹೇಳ್ತಾ ಇರುವಂತಹ ಸ್ಟೋರಿ ಔರಾದ್ ಪಟ್ಟಣದಲ್ಲಿ ನಡೆದಂತ ಆ ಒಂದು ಘಟನೆ, ವ್ಯವಸ್ಥೆ ಯಾವ ರೀತಿ ಇದೆ, ಯಾವ ರೀತಿ ವ್ಯವಸ್ಥೆ ಹದಗೆಟ್ಟಿದೆ, ಮಾಮೂಲಿಗಾಗಿ ವ್ಯವಸ್ಥೆ ಯಾವ ರೀತಿ ಮೌನವಾಗಿಬಿಡುತ್ತೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ ಇದು. ನಾವೆಲ್ಲರೂ ಅವತ್ತು ಗಣರಾಜ್ಯೋತ್ಸವವನ್ನ ಆಚರಿಸ್ತಾ ಇದ್ವಿ. ಯಾವತ್ತು? ಜನವರಿ ಇಪ್ಪತ್ತಾರರಂದು. ಅಂತಹ ದಿನವೇ ಔರಾದ್ನಲ್ಲಿ ದೇಶದ್ರೋಹದ ಕೆಲಸ. ಹೌದು, ಬಡವರ ಅಕ್ಕಿಯನ್ನ ಕಳ್ಳ ಸಂತೆಯಲ್ಲಿ, ಕಾಳ ಸಂತೆಯಲ್ಲಿ ಮಾರಾಟ ಮಾಡುವುದು ಕೂಡ ದೇಶದ್ರೋಹವೇ. ಅಂದು ರಾತ್ರಿ ಹನ್ನೊಂದು ಗಂಟೆಗೆ ಔರಾದ ಪಟ್ಟಣದ ಸಮಾಜ ಕಲ್ಯಾಣ ಹಾಸ್ಟೆಲ್ ಇರುತ್ತೆ. ಆ ಒಂದು ಹಾಸ್ಟೆಲ್ನ ಬಳಿ K A thirty eight A three two seven five ಸಂಖ್ಯೆಯ ವಾಹನವೊಂದು ಅಕ್ರಮವಾಗಿ ಅಕ್ಕಿಯನ್ನ ಸಾಗಿಸ್ತಾ ಇತ್ತು. ಅದನ್ನು ಗಮನಿಸಿದಂತ ಒಂದಿಷ್ಟು ಸಮಾಜಮುಖಿ ಕೆಲಸ ಮಾಡುವಂತ ಕಾರ್ಯಕರ್ತರು, ಅಹಿಂದ ಸಂಘಟನೆಯ ಕಾರ್ಯಕರ್ತರು ಆ ವಾಹನವನ್ನ ತಡೀತಾರೆ. ಆದ್ರೆ ಆ ವಿಡಿಯೋ ಕ್ಲಿಪ್ಗಳನ್ನ ನೋಡಿದಾಗ ಗೊತ್ತಾಗುತ್ತೆ ನಿಮ್ಗೆ, ಅಲ್ಲಿರುವಂತ ಡ್ರೈವರ್ ಮಾನವೀಯತೆಯನ್ನೇ ಮರಿತಾನೆ. ಹೆಂಗ್ ಮಾಡ್ತಾನಂದ್ರೆ, ಒಟ್ಟು ಇಲ್ಲಿಂದ ನಾನು ಪರಾರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಪಾಹಪಿಯಲ್ಲಿ ಆ ಕಾರ್ಯಕರ್ತರ ಮೇಲೆ ವಾಹನವನ್ನು ಹರಿಸಲು ಮುಂದಾಗಿ ಅಲ್ಲಿಂದ ಫರಾರಿ ಆಗ್ತಾನೆ. ಇದೊಂದು ಘಟನೆ. ಈ ಘಟನೆ ನಡೆದು ಎರಡರಿಂದ ಮೂರು ದಿನ ಆಯ್ತು, ನಾವು ಅಲ್ಲಾಗಿಳಿತಾ ಇಲ್ಲ. ಆದ್ರೆ ನಾವು ಸುದ್ದಿ ಬಿತ್ತರಿಸೋಕ್ಕಿಂತ ಮುಂಚೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ವಿ. ಇದು ಅಚಾನಕ್ ಆಗಿದ್ದ ಅಥವಾ ರೆಗ್ಯುಲರ್ ಆಗಿ ಆಗುತ್ತಾ, ಇದ್ರ ಹಿಂದೆ ಕೈವಾಡ ಯಾರ್ದು, ಎಲ್ಲವನ್ನ ನೋಡುತ್ತಾ ಹೋದಾಗ ಇದೊಂದು ಇಡೀ ವ್ಯವಸ್ಥೆ ತಲೆ ಕೆಳಗಾಗಿಸುವಂತಹ ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆ ಬಡವರ ಅಕ್ಕಿಯ ಜೊತೆ.
ಹಸಿವಿನಿಂದ ಕಂಗೆಟ್ಟಂತ ಬಡವರ ತಟ್ಟೆಗೆ ಬೀಳಬೇಕಾದ ಅಕ್ಕಿ ಇವತ್ತು ಕಾಳ ಸಂತೆಗಳಲ್ಲಿ, ಗೋದಾಮುಗಳಲ್ಲಿ ರಾಶಿ ಬೀಳ್ತಾ ಇದೆ. ಸಂಘಟನೆಯ ಕಾರ್ಯಕರ್ತರು ಆಹಾರ ನಿರೀಕ್ಷಕರಿಗೆ ಪದೇ ಪದೇ ಫೋನ್ ಮಾಡಿದ್ರು ಕೂಡ ಅಧಿಕಾರಿಗಳು ಕರೆನೇ ಸ್ವೀಕರಿಸಿಲ್ಲ ಅಂತೆ. ಯಾಕಂದ್ರೆ ನನಗೆ ಅನ್ಸುತ್ತೆ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಎಷ್ಟು ತಿಂಗಳಿಂದ ಸ್ಯಾಲ್ರಿ ಮಾಡಿಲ್ಲ ಹೇಳಿ? ಅವ್ರಿಗೆ ಸ್ಯಾಲ್ರಿ ಮಾಡಿಲ್ಲ ಅಂತ ಏನಾದ್ರೂ ಮಾಮೂಲು ತಗೊಳ್ಳೋಕೆ ಈ ರೀತಿ ಮಾಡ್ತಾ ಇದ್ದಾರ? ನೀವು ಒಂದು ಸ್ಪಷ್ಟನೆಯನ್ನ ಕೊಡಿ, ನಾನು ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಸ್ಯಾಲ್ರಿ ಮಾಡ್ತಾ ಇಲ್ಲ ಅಂತ. ಸರ್ಕಾರಿ ಸಂಬಳ ತಗೊಂಡ್ಮೇಲೆ ಸರ್ಕಾರಿ ಕೆಲಸ ಮಾಡೋಕೆ ಏನ್ ಏನ್ ರೋಗ ಬರುತ್ತಾ ಇವರಿಗೆ? ಯಾಕಂದ್ರೆ ಇಲ್ಲಿ ಪ್ರಶ್ನೆ ಮೂಡಿರೋದು ಯಾವುದೋ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಸಂಬಂಧಪಟ್ಟಿದ್ರೆ ಇಷ್ಟೊಂದು ಚರ್ಚೆಯ ವಿಷಯವೇ ಅಲ್ಲ ಇದು. ಇಲ್ಲಿ ವಿಷಯವಾಗಿರೋದು ಈ ಅಕ್ಕಿಗಳನ್ನ ನಾವು ಯಾರಿಗೆ ಕೊಡ್ತೀವಿ ಗೊತ್ತಾ? ಅಕ್ಕಿ ಕೊಡೋದು ಬಡತನ ರೇಖೆಗಿಂತ ಕೆಳಗಿರುವಂಥವರಿಗೆ ಮಾತ್ರ. ಬಡವರಿಗೆ ಸೇರ್ಬೇಕಾದಂತ ಅಕ್ಕಿ ಯಾರ್ದೋ ಪಾಲಾಗುತ್ತೆ, ಯಾರ್ದೋ ಗೋದಾಮ್ ಗೋದಾಮ್ಗಳಿಗೆ ಹೋಗುತ್ತೆ. ಅಂದ್ರೆ ಇದರ ಹಿಂದಿನ ಮರ್ಮ ಏನು? ಯಾಕೆ ಅಧಿಕಾರಿಗಳು ಮೌನವಾಗಿದ್ದಾರೆ? ಮಾಮೂಲಿಗಾಗಿ ಏನಾದ್ರೂ ಈ ಫುಡ್ ಇನ್ಸ್ಪೆಕ್ಟರ್ಗಳು ಮೌನವಾಗಿಬಿಟ್ರ? ಲಕ್ಷಾಂತರ ರೂಪಾಯಿಗಳ ಈ ಲೂಟಿಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಕೈವಾಡವಿದೆಯೇ ಎಂಬ ಬಲವಾದ ಅನುಮಾನ ಈಗ ಮೂಡ್ತಾ ಇದೆ. ಇಷ್ಟು ದಿನ ಮೂಡಿಲ್ಲ, ಆದ್ರೆ ಈಗ ಮೂಡ್ತಾ ಇದೆ. ಈ ಘಟನೆಯ ಒಂದಿಷ್ಟು ವಿಷಯ, ಮತ್ತೊಂದು ಒಂದು ವಿಚಾರ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಆ ಸಂಘಟನೆಯವರಲ್ಲಿ ಯಾರಷ್ಟು ಜಾಣರು ನನಗೆ ಗೊತ್ತಿಲ್ಲ, ಆದ್ರೆ ಎಲ್ಲವೂ ಕೂಡ ಜಿ ಪಿ ಎಸ್ ಅಂದ್ರೆ ಆ ಒಂದು ಲೊಕೇಶನ್, ಯಾವ ಲೊಕೇಶನ್ ಇದೆ ಆ ಲೊಕೇಶನ್ ತೋರಿಸುವಂತ ಫೋಟೋಗಳು ವಿತ್ ಟೈಮ್, ವಿತ್ ಡೇಟ್ ಮತ್ತು ವಿತ್ ಲಾಂಗಿಟ್ಯೂಡ್ ಅವು ಎಲ್ಲವೂ ಕಾಣಿಸ್ತಾ ಇದೆ. ಜಿ ಪಿ ಎಸ್ ಭಾವಚಿತ್ರಗಳು ಕೂಡ ಇವೆ ಅವ್ರ ಹತ್ರ. ವಾಹನದ ಮಾಲೀಕ ಯಾರು, ಆ ಗೋದಾಮಿನ ಮಾಲೀಕ ಯಾರು ಎನ್ನುವುದಕ್ಕೆ ಅಧಿಕಾರಿಗಳಿಗೆ ಗೊತ್ತೇ ಇಲ್ವೇ? ಖಂಡಿತ ಗೊತ್ತು. ಆದ್ರೆ ಕೈ ಬಿಸಿ ಮಾಡಿದ ಲೂಟಿಕೋರರ ಮುಂದೆ ವ್ಯವಸ್ಥೆ ಮೌನವಾಗಿಬಿಟ್ಟಿದೆ. ಆ ಮಟ್ಟಿಗೆ ಇಲ್ಲಿ ವ್ಯವಸ್ಥೆ ಹದಗೆಟ್ಟಿದೆ. uttarkarnatakanews ಪರವಾಗಿ ಒಂದೇ ಎಚ್ಚರಿಕೆ, ನಾವು ಒಂದು ವಾರದ ಒಳಗೆ ಆ ಅಕ್ರಮ ಅಕ್ಕಿ ದಂಧೆಯ ಹಿಂದಿರುವ ಕಿಂಗ್ ಪಿನ್ಗಳನ್ನ ಬಂಧಿಸದಿದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಸಂಘಟನೆಯವರು ಹೇಳಿದ್ದಾರೆ. ಬಡವರ ಹೊಟ್ಟೆಗೆ ಹೊಡೆಯುವವರನ್ನ ಸಮಾಜ ಸುಮ್ಮನೆ ಬಿಡುವುದಿಲ್ಲ. ಸತ್ಯದ ಪರವಾಗಿ ಸದಾ ನಿಮ್ಮ uttarkarnatakanews ಧ್ವನಿ ಎತ್ತುತ್ತಲೇ ಇರುತ್ತೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತಲೇ ಇರುತ್ತೆ. ಬಡವರಿಗೆ ಸೇರಬೇಕಾದಂತ ಅಕ್ಕಿ ಇವತ್ತು ಅನ್ನರಾಮಯ್ಯ ಅಂತ ಗುರುತಿಸಿಕೊಂಡಂತ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿಯೇ ಕೆಲವೊಂದು ಅಕ್ಕಿ ಮಾಫಿಯಾದವರ ಗೋದಾಮುಗಳಿಗೆ ಸೇರ್ತಾ ಇದೆ. ಸರ್ಕಾರ ಮಾತ್ರ ಇದರ ಬಗ್ಗೆ ಕಣ್ಣಿದ್ದು ಕುರುಡರಂತೆ ವರ್ತಾ ವರ್ತಿಸ್ತಾ ಇದೆ. ಕಳೆದ ಸೆಷನ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೇಳಿದ್ರು, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ. ಸಾಹೇಬ್ರೆ, ಈಗ ಜಿ ಪಿ ಎಸ್ ಫೋಟೋಗಳ ಸಹಿತ ಬಿಡುಗಡೆ ಮಾಡಿದ್ದಾರೆ ಆ ಸಂಘಟನೆಯವರು. ಇವಾಗ ನಿಮ್ಮ ಸರ್ಕಾರ ಏನ್ ಮಾಡುತ್ತೆ ಹೇಳಿ? ನಾನು ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀನಿ. ಬಡವರಿಗೆ ಸೇರ್ಬೇಕಾದ ಅಕ್ಕಿ ಹಣವಂತರಿಗೆ, ಮಾಫಿಯಾದವರಿಗೆ ಹೋಗಿ ಸಿಗ್ತಾ ಇದೆ, ಅವರ ಗೋದಾಮುಗಳಲ್ಲಿ ಸಿಗ್ತಾ ಇದೆ ಅಂದ್ರೆ ಇದಕ್ಕೆ ಹೊಣೆ ಯಾರು? ರಾಜ್ಯದಲ್ಲಿರೋದು ಯಾರ ಸರ್ಕಾರ? ಇದಕ್ಕೆ ಹೊಣೆ ವಹಿಸಬೇಕಾದವರು ಯಾರು? ಇದಕ್ಕೆ ಉತ್ತರಿಸಬೇಕಾದವರು ಯಾರು? ಮುನಿಯಪ್ಪ ಸಾಹೇಬ್ರೆ, ಸಚಿವರಾಗಿದ್ದೀರಿ ಈ ಇಲಾಖೆಗೆ, ಈಗಲಾದ್ರೂ ಗಮನ ಹರಿಸ್ತೀರಿ ಅನ್ನೋ ಮನೋಭಾವನೆ ನಂದು. ಬೀದರ್ ಜಿಲ್ಲೆಯ ಜನರ ಒಳಿತು ಏನಾದ್ರೂ ಈ ರಾಜ್ಯ ಸರ್ಕಾರಕ್ಕೆ ಮಾಡ್ಬೇಕಂತ ಅನಿಸಿದ್ರೆ ಗಮನ ಹರಿಸ್ತಾರೆ, ಇಲ್ಲ ಈ ಬೀದರ್ ಮಂದಿ ಹಿಂಗೆ ಹೇಳ್ತಾರೆ ನಾವು ಹಂಗೆ ಬಿಡ್ತೀವಿ ಅಂದ್ರೆ ನೋಡ್ಬೇಕು ಏನ್ ಆಗುತ್ತೆ ಅನ್ನೋದು. ಆದ್ರೆ ಆ ಸಂಘಟನೆಯವರು ತಡೆದು ಈ ಕೆಲಸವನ್ನ ಮಾಡಿದ್ದಾರೆ, ಓಕೆ. ಯಾರು ತಡೀಲಿಲ್ಲ ಅಂದ್ರೆ ಇದು ಅಕ್ರಮವಾಗಿ ಹಿಂಗೆ ಸುಗಮವಾಗಿ ನಡೀತಾ ಇತ್ತು. ಅಧಿಕಾರಿಗಳಿಗೂ ಗೊತ್ತಿದೆ, ಅಲ್ಲಿರುವಂತಹ ಪೊಲೀಸರಿಗೂ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, ತಾಲೂಕು ಆಡಳಿತಕ್ಕೂ ಮಾಹಿತಿ ಇರುತ್ತೆ, ಎಲ್ರಿಗೂ ಮಾಹಿತಿ ಇರುತ್ತೆ. ಆದ್ರೆ ಕ್ರಮ ಯಾಕಾಗಲ್ಲ? ಕ್ರಮ ಯಾಕಾಗಲ್ಲ? ಅವರ ತಾಲೂಕಿನ ಜನ ಈಗ ಇದನ್ನೇ ಕೇಳ್ತಾ ಇದ್ದಾರೆ, ಕ್ರಮ ಯಾಕಾಗಲ್ಲ? ನೋಡ್ಬೇಕು, ಈಗಲಾದ್ರೂ ಕ್ರಮ ಆಗುತ್ತಾ ಅಥವಾ ಇದೇ ರೀತಿ ಮುಂದುವರಿಯುತ್ತಾ? ಮುಂದುವರೆದ್ರೆ ಅವರು ಹೋರಾಟ ಮಾಡ್ತೀವಂತ ಸಂಘಟನೆಯವರು ಹೇಳ್ತಿದ್ದಾರೆ. ಅವರು ಯಾವ ರೀತಿ ಅವ್ರು ಹೋರಾಟ ಮಾಡ್ತಾರೆ, ಈ ಕಿಂಗ್ ಪಿನ್ಗಳನ್ನ ಬಂದ ಕಿಂಗ್ ಪಿನ್ಗಳ ಬಂಧನ ಆಗುತ್ತಾ, ಎಲ್ಲವನ್ನ ಮುಂದಿನ ಕೆಲವೇ ದಿನಗಳಲ್ಲಿ ನಿಮ್ಮ uttarkarnatakanews ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡುತ್ತೆ.